ಇವಾಗ ನೀನು ಸ್ಟಾರ್ಟ್ ಮಾಡ್ಬೇಡ ಬೇಗ.
ಅಲ್ಲ, ಈ ಕಡೆ ಬರ, ಈ ಕಡೆ ಬೇಡ.
ಹಂಗೆ ನೋಡ್ರಿ ಈ ಕಡೆ. ಮುನ್ರಾಜ್.
ಹಾಂ ಹಾಂ.
ಹಾ, ಬಿಡು.
ಸ್ಟಾಪ್ ಸಡೀರಿ.
ಏ, ಹೂವ ಎಲ್ಲಿ? ಹೂವ ಕೊಡಪ್ಪ.
ಸಾಕ್ ಬಿಡು, ಹಿಂಗೆ ಕಟ್ ಮಾಡ್ಬಿಟ್ಟು ಯಾಕೆ?
ಸ್ವಲ್ಪ ಹಾಕು.
ಎಲ್ಲಿ ಹಾಕು?
ಏನ್ ಚಪ್ಪಲ್ ಹೊಡೆದ್ರಲ್ಲ ನೀವು, ಯಾರು
ಇಲ್ಲಿ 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 ಬಾ ನಾನು.
ಹಂಗೆ.
ಎಲ್ಲ ಸೌಂಡೇ ಬರ್ತಾ ಇಲ್ಲ.
ತಾಯಿ ಭುವನೇಶ್ವರಿಗೆ, ಕರ್ನಾಟಕ ಮಾತೆಗೆ, ತಾಲೂಕು ಅಧ್ಯಕ್ಷರಾದ ಹುಷಾರಣ್ಣನಿಗೆ, ಸಮಾಜ ಸೇವಕರಾದ ಹುಷಾರ.
ಸ್ವಲ್ಪ ಈ ಕಡೆ ಬಾ, ಹಿಂದಕ್ಕೆ ಬಾ, ಇನ್ ಸ್ವಲ್ಪ ಹಿಂದೆ ಬಾ.
ನಾ ಅವ್ರು ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ.
ಇನ್ನ ಇನ್ ಸ್ವಲ್ಪ ಈ ಕಡೆ ಬಾ, ಈ ಕಡೆ ಬಾ, ಇನ್ ಸ್ವಲ್ಪ ಆ ಕಡೆ ಬಾಪ.
ತಾಯಿ ಭುವನೇಶ್ವರಿಗೆ, ತಾಲೂಕು ಅಧ್ಯಕ್ಷರಾದ ಹುಸೇನ್ ಅಣ್ಣನಿಗೆ, ಸಮಾಜ ಸೇವಕರಾದ ಹುಸೇನ್ ಅಣ್ಣನಿಗೆ, ರಾಜ್ಯಾಧ್ಯಕ್ಷರಾದ ಟಿ.ಎನ್. ನಾರಾಯಣಗೌಡರಿಗೆ.
ಏ, ಇದು ಅನ್ಸಪ್ಪ, ಇದು ಅನ್ಸ್ನ ನೀನೆ ನೀನೆ ಅನ್ಸಣ.
ಅನ್ಸು ಅನ್ಸು.
ಅಲ್ಲಿ ನೋಡು.
ಏ, ನೀವು ತಿನ್ಸ್ರಪ್ಪ ಫಸ್ಟ್. ನೋಡಿ ನಾವು ಸ್ವಲ್ಪ ಸ್ವಲ್ಪ.
ಪಕ್ಕದಲ್ಲಿ ಬನ್ನಿ.
ಸ್ವಲ್ಪ ಸ್ವಲ್ಪ ಎತ್ಕೊಳ್ಳಿ, ಜಾಸ್ತಿ ತಿನ್ಸ್ಬೇಡ್ರಿ.
ಎಲ್ಲ ಎಲ್ಲ ತಿನ್ಬಿಟ್ಟು ಹೋಗ್ಲಿ. ಅದು ನಿಪ್ಪಟ್ಟಲ್ಲ ಅದು.
ಏ ಸತೀಶ್ ಅಣ್ಣ, ಆ ಕಡೆ ಬಾ, ಹೋಗು. ಆ ಕಡೆಯಿಂದ ಬಾ, ಚೆನ್ನಾಗಿರುತ್ತೆ. ಆ ಕಡೆ ತಿನ್ನಲ್ಲಪ್ಪ ನೀನು. ಎಷ್ಟೊಂದು ತಿಂತೀಯ?
ಸತೀಶಣ್ಣ, ಆಯ್ತಾ? ಆಗಿಲ್ಲ ಅಂದ್ರೆ ಆಗತ್ತಾ?
ಏ, ಇರಪ್ಪ.
ಏನೋ ಹೇಳ್ಬಿಡ್ತೀನಿ ಈಗ.
ಹಾ, ರೈಟ್. ಈ ಕಡೆ ಬಾ, ಫೋಟೋ ನೋಡಿ.
ಅವ್ರ್ದು ಆಗಿದೆ ನೀನು.
ಆಯ್ತಾ?
ಏ, ಸತೀಶಣ್ಣ, ಈ ಕಡೆ ನೋಡು, ಇಲ್ಲಿ ನೋಡಿ ಇಲ್ಲಿ.
ಸಾಕು ಸಾಕು, ನಾವು ಕ್ಯಾಮ್ರಾ ಬೆಸ್ಟ್ ಆಗತ್ತೆ, ಸಾಕು.
ಅಂತ ಸಿಗ್ತಾವ.
ಇಲ್ಲಿ.
ನವೀದ್, ತನ್ವೀರ್, ಇವ್ರೆ ಮನ್ಸೂರಲ್ಲಿ.
ಆತ್ಮೀಯ ಹುಸೇನ್ ಸಾಬಿ ಅಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ಏನಪ್ಪ ಅಂದರೆ, ಈ ದಿನ ಅವರು ಹುಟ್ಟಿದ ದಿನಾಚರಣೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಾದ ನಾರಾಯಣಗೌಡ ಕರ್ವೆ ಅಧ್ಯಕ್ಷರ ಮತ್ತು ಮೇಡಾಳ ರಾಘವೇಂದ್ರ ಸಮ್ಮುಖದ ಮೇರೆಗೆ ಮತ್ತು ತಾಲೂಕಿನ ಆಟೋ ಯೂನಿಯನ್ ಮತ್ತು ವಸೀಂ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬವನ್ನು ಅವರ ಮನೆಯ ಮುಂದೆ ಆಚರಣೆ ಮಾಡಿಕೊಳ್ಳೋದಕ್ಕೆ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅವರು ಸುಮಾರು ವರ್ಷಗಳಿಂದ ಕನ್ನಡ ಪರ ಹೋರಾಟಗಳನ್ನು ಮಾಡಿ, ತಾಲೂಕು ಅಧ್ಯಕ್ಷರಾಗಿ ಹೋರಾಟಗಳು ಮಾಡಿ, ಯಾರೇ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದ್ರೇನು ಹೋಗಿ ಠಾಣೆ ಆಗಲಿ, ಕೋರ್ಟ್ಗಾಗಲಿ, ಇನ್ನೊಂದಾಗಲಿ ಅವರು ಕೈಯಾದಷ್ಟು ಸಪೋರ್ಟ್ ಮಾಡಿ, ಸಾಹೇಬ್ರ ಹತ್ರ ಮಾತಾಡಿ, ಇನ್ನೂ ಬೇರೆ ಅವರು ಕೈಯಲ್ಲಿ ಆಗಿರೋ ರೆಕಮೆಂಡ್ ಮಾಡಿ, ಆಟೋ ಅವ್ರಿಗೆ ಆಗಲಿ ಇನ್ನೂ ಒಂದು ಆಗಲಿ ಅನುಕೂಲ ಮಾಡಿ ಹೆಸರು ತಗೊಳ್ತಾ ಇದ್ದಾರೆ. ಅವ್ರು ಇನ್ನೂ ಮುಂದೆ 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 ಹೋಗಿ ಜಿಲ್ಲಾಧ್ಯಕ್ಷರಾಗಿ ಇನ್ನೂ ಆಮೇಲೆ ರಾಜ್ಯಾಧ್ಯಕ್ಷ ಕೂಡ ಆಗಲಿ ಅಂತ ನಾನು ಹಾರೈಸುತ್ತಿದ್ದೇನೆ. ಮತ್ತು ಇದೇ ರೀತಿಯಾಗಿ ಅವ್ರು ಬೆಳೆದು ಅವರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಆತ್ಮ ಶಾಂತಿ ಗೌರವ ಸಿಗಲಿ ಅಂತ ನಾನು ಹಾರೈಸುತ್ತಿದ್ದೇನೆ.
ವೇದಿಕೆಗೆ ಇವತ್ತು ಹುಸೇನಣ್ಣ ಅವರ ಹುಟ್ಟುಹಬ್ಬ ತುಂಬ ಅದ್ದೂರಿಯಾಗಿ ಆಯಿತು. ಆಟೋ ಘಟಕದ ಅಧ್ಯಕ್ಷರಾದ ವಸೀಮಣ್ಣನವರು, ಅವರ ತಂಡ ಎಲ್ಲರೂ ಸೇರಿ ಇವತ್ತೊಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ತುಂಬ ಒಳ್ಳೆ ರೀತಿಯಾಗಿ ಆಟೋಗಳೆಲ್ಲ ಬ್ಯಾನರ್ಗಳು, ಫೋಟೋ ಎಲ್ಲ ಹಾಕಿ, ಹಿಂದ್ಗಡೆ ಅವ್ರ ಫೋಟೋ ಎಲ್ಲ ಅಂಟಿಸಿ ತುಂಬ ಪ್ರೀತಿಯಿಂದ ಮಾಡಿದ್ದಾರೆ ಆಟೋ ಘಟಕದವರು. ಅದೊಂದು ಒಳ್ಳೆ ಸಂತೋಷದ ಸುದ್ದಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಈ ಒಳ್ಳೆ ಸುದ್ದಿಯಲ್ಲಿ ನಮ್ಮ ಹುಸೇನಣ್ಣವ್ರ ಬರ್ತಡೇ ಮಾಡಿರೋ ಕಾರಣಕ್ಕೆ ಈ ಆಟೋ ಘಟಕ ಎಲ್ಲ ಪದಾಧಿಕಾರಿಗಳಿಗೆ, ಗೌರವಾಧ್ಯಕ್ಷರಿಗೆ ಎಲ್ರಿಗೂ ವಂದನೆ ಹೇಳ್ತಾ, ನಮ್ಮ ಹುಸೇನಣ್ಣವ್ರಿಗೆ ದೇವರು ಆಯುಷು, ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ತಾ, ಒಳ್ಳೆ ಉನ್ನತ ಅಧಿಕಾರಿ ಆಗಲಿ, ಬರೋ ರಾಜಕೀಯದಲ್ಲಿ, ಬರೋ ನಮ್ಮ ಏನಾದರೂ ಆಗಲಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹುಸೇನಣ್ಣವ್ರಿಗೆ ದೇವರು ಒಳ್ಳೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ, ನಮ್ಮ ಈ ಎಲ್ಲ ಬಂದಿರೋ ಎಲ್ರಿಗೂ ನನ್ನ ವಂದನೆಗಳು ಹೇಳ್ತಾ, ಈ ಎರಡು ಮಾತನ್ನು ಮಾತಾಡೋಕೆ ಅವಶ್ಯಕತೆ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.